ಅವರಿಗೆ ಕ್ರೂರವಾದ ಶಿಕ್ಷೆಯನ್ನು ನೀಡಬೇಕು. ಇನ್ನು ಮುಂದೆ ಅವರಿಗೆ ನೀಡಿದ ಶಿಕ್ಷೆಯನ್ನಾದರೂ ನೋಡಿ, ಇನ್ನು ಮುಂದೆ ಜನ ಇಂಥ ಒಂದು ಜಾಲಕ್ಕೆ ಬಲಿಯಾಗಬಾರ್ದು.
ನೀವು ಇಲ್ಲಿ ಎಲ್ಲಿ ಹೋಗಿ ಯಾರ ಮನೆಯಲ್ಲಿ ಕೇಳಿದ್ರು ಕೂಡ ಈ ಮೂರು ಜನರ ಬಗ್ಗೆ ಯಾರಿಗೂ ಕೂಡ ಒಂದು ಕೆಟ್ಟ ಅಭಿಪ್ರಾಯ ಇಲ್ಲ. ಆದರೆ ನಮ್ಮ ಕ್ಷೇತ್ರದ ಶಾಸಕರು ನಮ್ಮ ಹರೀಶ್ ಪೂಂಜಾರವರು ಅವರ ಮನೆಗೊಂದು ಭೇಟಿ ಕೊಡಲಿಲ್ಲ, ಅವರಿಗೊಂದು ಸಾಂತ್ವನ ಹೇಳಿಲ್ಲ ಅನ್ನುವಂತಹ ಒಂದು ಬೇಸರ ಎಲ್ಲರಲ್ಲೂ ಕೂಡ ಇದೆ.
ಶಾಹುಲ್ ಶಾಹುಲ್ ಕ್ಯೂಟ್ ಎಫ್ ಒಂದು ಈ ಒಂದು ಉಜಿರೆಯ ಒಂದು ಸಮಾಜದ ಈ ಊರಿನ ಒಂದು ಅಗತ್ಯದ ವ್ಯಕ್ತಿ, ಪ್ರತಿಯೊಂದು ಕಷ್ಟಗಳಿಗೂ ತಕ್ಷಣ ಸ್ಪಂದಿಸುವ ವ್ಯಕ್ತಿ. ಇಂಥ ವ್ಯಕ್ತಿಯನ್ನು ಅದೇ ರೀತಿ ಉಳಿದ ಮೂರು ಜನ ಈ ಉಜಿರೆ ಪರಿಸರದಲ್ಲಿದ್ದವರು, ಇಂಥ ವ್ಯಕ್ತಿಯನ್ನು ಎಷ್ಟು ಕ್ರೂರ ಮ ಕ್ರೂರವಾಗಿ ಹತ್ಯೆ ಮಾಡ್ತಾರೆ ಅಂದರೆ ಅವರು ಎಷ್ಟು ಕಠಿಣ ಮನಸ್ಥಿತಿ ಎಂದು ಊಹಿಸಲು ಸಾಧ್ಯ ಇಲ್ಲ. ಈ ಮುಗ್ಧ ಜನರನ್ನು ಇಂತಹ ಒಂದು ಜಾಲಕ್ಕೆ ಬಲಿಪಶು ಮಾಡುವಂತಹ ಈವರು ಈ ಒಂದು ಗುಂಪಿನ ಒಂದು ಅಜೆಂಡಾ ಅದು ಬಹಳ ದೊಡ್ಡ ಅಜೆಂಡಾ ಆಗಿರ್ತದೆ. ಇದರಿಂದ ಇದರ ಹಿಂದೆ ಹಲವಾರು ದೊಡ್ಡ ದೊಡ್ಡಗಳ ಕೈಗಳಿವೆ, ದೊಡ್ಡ ಜಾಲ ಇದು. ಈ ಒಂದು ಈ ಚಿಕ್ಕ ನಾವೊಂದು ಈ ಸಮಾಜದಲ್ಲಿ ತುಂಬ ಕೇಳಿದ್ದೀವಿ ಸಾರ್ವಜನಿಕವಾಗಿ, ಈ ಸ್ವಾಮಿ ಅಂತ ಹೇಳುವ ವ್ಯಕ್ತಿ ಈ ಊರಿನಲ್ಲಿ ಬಂದು ಹಲವಾರು ದಿನಗಳು ಇಲ್ಲಿ ನೆಲೆಸಿದ್ದಾರೆ, ಇಲ್ಲಿ ಅವರು ಅವರ ವ್ಯವಹಾರ ಚೂರು ಬೇರೆ ಥರ ಇತ್ತು. ಆರೋಪಿಯವರಿಗೆ ನಿಜವಾಗಿ ಗಲ್ಲು ಶಿಕ್ಷೆಯನ್ನು ನೀಡಬೇಕು. ಯಾಕೆಂದರೆ ಒಂದು ಮೂರು ಕುಟು ಒಂದು ಮೂರು ಜನರನ್ನು ಹತ್ಯೆ ಮಾಡಬೇಕಾದ್ರೆ ಆ ಕುಟುಂಬ ಯಾವ ರೀತಿ ಇತ್ತು, ಅವರು ಯಾವ ರೀತಿ ಕಣ್ಣೀರಿನಲ್ಲಿ ಕೈ ತೊಳಿತಿದ್ದರು, ಅವರ ಕಷ್ಟಗಳೇನು, ಇದನ್ನೆಲ್ಲ ಮನಗ ಮನ ಮನಗಂಡು ಇದು ಸರ್ಕಾರವು ಅಧಿಕಾರಿ ವರ್ಗಗಳು ಅವರಿಗೆ ಕ್ರೂರವಾದ ಶಿಕ್ಷೆಯನ್ನು ನೀಡಬೇಕು. ಇನ್ನು ಮುಂದೆ ಅವರಿಗೆ ನೀಡಿದ ಶಿಕ್ಷೆಯನ್ನಾದರೂ ನೋಡಿ, ಇನ್ನು ಮುಂದೆ ಜನ ಇಂಥ ಒಂದು ಜಾಲಕ್ಕೆ ಬಲಿಯಾಗಬಾರ್ದು, ಇಂಥ ಒಂದು ಕೃತ್ಯಕ್ಕೆ ಯಾರು ಬಲಿಯಾಗಬಾರ್ದು. ಇದನ್ನು ಇಲ್ಲಿಗೇನೆ ಒಂದು ಮುಕ್ ಮುಕ್ತಾಯಗೊಳಿಸುವಂಥ ರೀತಿ ಆಗಬೇಕಾದ್ರೆ ಅವರಿಗೆ ಕಠಿಣವಾದ ಗಲ್ಲು ಶಿಕ್ಷೆಯನ್ನು ಈ ಈ ಸರ್ಕಾರ, ಈ ಆಡಳಿತ ವರ್ಗ ನೀಡುತ್ತದೆ ಎಂಬಂತಹ ಒಂದು ವಿಶ್ವಾಸ, ಭರವಸೆ ನನ್ನ ಮೇಲಿದೆ. ಇದನ್ನು ಅವರು ಯಾವುದೇ ರೀತಿಗೆ ನಿರಾಶೆಗೊಳಿಸಬಾರ್ದು. ಅವರಿಗೆ ತಕ್ಕದಾದ ಶಿಕ್ಷೆಯನ್ನು, ಗಲ್ಲು ಶಿಕ್ಷೆಯನ್ನು ಈ ಸರ್ಕಾರ, ಈ ಆಡಳಿತ ವರ್ಗ ಇಲ್ಲಿ ಕೊಡಿಸಬೇಕು.
ಅಲ್ಲಿ ಕೊಲೆಯಾದಂತಹ ಮೂವರ ದಫನ ಕಾರ್ಯಕ್ರಮ ಇವತ್ತು ನಡೆಯಿತು. ಉಜಿರೆಯಲ್ಲಿ ಇವತ್ತು ಇಸಾಕ್ ಮತ್ತು ಶಾಹುಲ್ ಹಮೀದ್ ಅವರ ದಫನ ಉಜಿರೆ ಜುಮಾ ಮಸೀದಿಯಲ್ಲಿ ನಡೆದಿದೆ. ಹಾಗೆ ಸಿದ್ದೀಕ್ ಅವರ ದಫನ ಕಾರ್ಯಕ್ರಮ ಅದು ಶಿರ್ಲಾಲ್ನಲ್ಲಿ ನಡೆದಿದೆ. ಡಿ ಎನ್ ಎ ವರದಿ ಬಂದ ನಂತರ ಇಲಾಖೆಯು ವಾರಿಸುದಾರರಿಗೆ ಮೃತ ಶರೀರವನ್ನು ನೀಡಿದ್ದಾರೆ.
Actually D N A report ಬರಬೇಕಾದ್ರೆ ತುಂಬ ಸಮಯ ಬೇಕಾಗತ್ತೆ. ಆದರೂ ಕೂಡ ಇವತ್ತು ನಮ್ಮ ನಾಯಕರ ಒಂದು ಸಹಕಾರ, ಪೊಲೀಸ್ ಇಲಾಖೆಯ ಸಹಕಾರ, ಎಲ್ಲರ ಸಹಕಾರದೊಂದಿಗೆ ಆದಷ್ಟು ಬೇಗ ಈ ವರದಿಯನ್ನು ಪಡ್ಕೊಂಡು ಆ ಕುಟುಂಬಕ್ಕೆ ಆ ಒಂದು ಮೃತದೇಹವನ್ನು ಕೊಡ್ತಕ್ಕಂತಹ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇದಕ್ಕಾಗಿ ಸಹಕರಿಸಿದ ಎಲ್ಲ ನಮ್ಮ ನಾಯಕರಿಗೆ ಮತ್ತು ನಮ್ಮ ಎಲ್ಲ ಪೊಲೀಸ್ ಇಲಾಖೆಗೆ ನಾವು ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇವೆ.
ಈಗ ಮನೆಯವರ ಪರಿಸ್ಥಿತಿ ನೋಡಿದರೆ ಇವರು ಮೂರು ಜನವೂ ಕೂಡ ನೀವು ಇಲ್ಲಿ ಎಲ್ಲಿ ಹೋಗಿ ಯಾರ ಮನೆಯಲ್ಲಿ ಕೇಳಿದ್ರು ಕೂಡ ಈ ಮೂರು ಜನರ ಬಗ್ಗೆ ಯಾರಿಗೂ ಕೂಡ ಒಂದು ಕೆಟ್ಟ ಅಭಿಪ್ರಾಯ ಇಲ್ಲ. ಯಾವುದಲ್ಲೂ ಹಗರಣದಲ್ಲಿ ಸಿಕ್ಕಿದ್ದಾಗಲಿ, ಹಗರಣ ಮಾಡಿದ್ದಾಗಲಿ, ಎಲ್ಲರೂ ಕೂಡ ಈ ಮೂರು ಜನವೂ ಕೂಡ ಭಾಳ ಒಳ್ಳೆಯವರು, ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸುವಂತಹ ಮನೋಭಾವ ಇರುವಂಥವರು, ಯಾವ ಕಷ್ಟ ಕಷ್ಟ ಸಂದರ್ಭದಲ್ಲೂ ಕೂಡ ಅವರಿಗೆ ಸಹಾಯ ಮಾಡುವಂತಹ ಒಂದು ಮಾನವೀಯ ಮನಸ್ಥಿತಿ ಇರುವಂತಹ ಅವರು. ಎಲ್ಲರಿಗೂ ಕೂಡ ಇವತ್ತು ಅವರ ಕುಟುಂಬ ಮಾತ್ರ ಅಲ್ಲ, ಇವತ್ತು ಅವರು ಮೂರು ಜನ ಹೋದದ್ದು ಇಡೀ ಎಲ್ಲ ನಾವು ನಮ್ಮ ಸಮುದಾಯದಲ್ಲೂ ಕೂಡ ಎಲ್ಲರಿಗೂ ಕೂಡ ಇದು ಭಾಳ ಒಂದು ನೋವಿನ ಒಂದು ಸಂಗತಿಯಾಗಿದೆ. ನಮ್ಮ ಮನೆಯ ಒಂದು ಹುಡುಗ ಹೋದ ಆ ಆ ರೀತಿಯಲ್ಲೇ ಇವತ್ತು ಅದನ್ನು ಅನುಭವಿಸ್ತಿದ್ದಾರೆ, ಆ ನೋವನ್ನು. ಆದ್ದರಿಂದಾಗಿ ಮುಂದೆ ಇದರಲ್ಲಿ ಯಾವುದೇ ರಾಜಕೀಯ ಎಲ್ಲ ಮಾಡದೆ, ಈಗ ನಮಗೆ ಭಾಳ ಬೇಸರ ಅಂತ ಹೇಳಿದರೆ ನಮ್ಮ ಕರ್ನಾಟಕದಲ್ಲಿ ಹಲವು ರಾಜಕಾರಣಿಗಳು ಈಗ ಅವರ ಮನೆಗೆಲ್ಲ ಭೇಟಿ ಕೊಟ್ಟಿದ್ದಾರೆ. ಆದರೆ ನಮ್ಮ ಕ್ಷೇತ್ರದ ಶಾಸಕರು ನಮ್ಮ ಹರೀಶ್ ಪೂಂಜಾರವರು ಅವರ ಮನೆಗೊಂದು ಭೇಟಿ ಕೊಡಲಿಲ್ಲ, ಅವರಿಗೊಂದು ಸಾಂತ್ವನ ಹೇಳಿಲ್ಲ ಅನ್ನುವಂತಹ ಒಂದು ಬೇಸರ ಎಲ್ಲರಲ್ಲೂ ಕೂಡ ಇದೆ. ಇರ್ಬೋದು ರಾಜಕೀಯ ಅವರ ಉದ್ದೇಶ ಅಥವಾ ಚುನಾವಣಾ ಸಂದರ್ಭದಲ್ಲಿ ಏನೋ ಒಂದು ಭಾವನೆ ಇರ್ಬೋದು. ಆದರೆ ಒಬ್ಬ ಶಾಸಕ ಆದಂತಹ ವ್ಯಕ್ತಿ ಅಥವಾ ಒಬ್ಬ ರಾಜಕಾರಣಿ ಯಾರೂ ಕೂಡ ಚುನಾವಣೆ ಬರೋ ಸಂದರ್ಭದಲ್ಲಿ ಮಾತ್ರ ರಾಜಕೀಯ, ಚುನಾವಣೆ ಆದ ನಂತರ ಎಲ್ಲ ರಾಜಕೀಯವನ್ನು ಬಿಟ್ಟು ಎಲ್ಲರೂ ಕೂಡ ನಮ್ಮ ನಮ್ಮ ಕ್ಷೇತ್ರದವರು, ನಮ್ಮ ಜನ, ನಮ್ಮ ಪ್ರಜೆ, ನಮ್ಮ ದೇಶದ ಪ್ರಜೆ ಅನ್ನುವಂತಹ ಭಾವನೆ ಅವರಲ್ಲಿ ಬರಬೇಕು. ಏನೇ ಇರಲಿ ಅದರ ಬಗ್ಗೆ ರಾಜಕೀಯವಾಗಿ ನಾನು ಅದರ ಬಗ್ಗೆ ವಿಶ್ಲೇಷಣೆ ಮಾಡೋದಿಲ್ಲ. ಅವರು ಅದನ್ನು ತಿದ್ದು ತಿದ್ದುಕೊಳ್ಬೇಕು. ಮತ್ತು ಎಲ್ಲರೂ ಕೂಡ ಒಂದೇ ರೀತಿಯಲ್ಲಿ ಒಂದೇ ತಾಯಿ ಮಕ್ಕಳ ಹಾಗೆ ಒಂದೇ ದೇಶದ ಪ್ರಜೆಗಳನ್ನು ಒಂದೇ ತಾಯಿ ಮಕ್ಕಳ ಹಾಗೆ ಕಾಣುವಂಥದ್ದು, ಕಾಣಬೇಕಾದದ್ದು ಅವರ ಒಂದು ರಾಜಕೀಯ ಧರ್ಮ ಅನ್ನುವಂಥದ್ದನ್ನು ಕೂಡ ನಾನು ನೆನಪಿಸಿಕೊಂಡು ಅದಕ್ಕೆ ಆಗುವಂತಹ ಎಲ್ಲ ಸಹಾಯ ಸಹಕಾರಗಳನ್ನು ಈ ಈ ಮೃತ ಕುಟುಂಬದ ಉಳಿದ ಮಕ್ಕಳಿದ್ದಾರೆ, ಹೆಂಡತಿ ಹೆಂಡಂದಿರಿದ್ದಾರೆ ಅವರ, ಅದೇ ರೀತಿ ಅವರ ಮನೆ ಪರಿಸ್ಥಿತಿ ಯಾರಿಗೂ ಕೂಡ ಸ್ವಂತ ಮನೆ ಇಲ್ಲ, ಎಲ್ಲ ಕೂಡ ಇದ್ದದ್ದು ಕೂಡ ಬ್ಯಾಂಕಲ್ಲಿ ಅಡವಿಟ್ಟು ಏನೆಲ್ಲ ಆಗಿದೆ. ಅದರಿಂದಾಗಿ ಅವರಿಗೆ ಮುಂದಿನ ಅವರ ಕುಟುಂಬದ ಜೀವನಕ್ಕೆ, ವಿದ್ಯಾಭ್ಯಾಸಕ್ಕೆ, ಮಕ್ಕಳಿಗೆ, ಅವರ ಎಲ್ಲ ಅವರ ಆಗುಹೋಗುಗಳಿಗೆ ಸರ್ಕಾರ ಹಾಗೂ ಸಮಾಜ ಸ್ಪಂದಿಸಬೇಕು, ಸಹಾಯ ಮಾಡಬೇಕು. ಇದು ಇಲ್ಲಿಗೆ ನಿಂತು ಹೋಗಬಾರ್ದು ಅನ್ನುವಂತಹ ಒಂದು ಕಳಕಳಿಯ ಒಂದು ಮನವಿಯನ್ನು.